ಅಂಕಲಿಮಠ ಪೂಜ್ಯರ ತುಲಾಭಾರ. ಮಠದ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ತುಲಾಭಾರವನ್ನ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳದ ನಿವೃತ್ತ ಇಂಜಿನಿಯರ್ ಬಿಬಿ ಪಾಟೀಲ್ ಪರಿವಾರದಿಂದ ಶನಿವಾರ ಪಾಟೀಲರ ಸ್ವಗೃಹದಲ್ಲಿ ಶ್ರದ್ಧಾ ಭಕ್ತಿಯಿಂದ ಮಾಡಲಾಯಿತು. ಪರಮ ಪೂಜ್ಯರ ತುಲಾಭಾರವನ್ನ ಮಂತ್ರಘೋಷಗಳ ಹಿನ್ನೆಲೆಯಲ್ಲಿ ನಾಣ್ಯಗಳಿಂದ ಶ್ರೀಗಳನ್ನ ಪುಷ್ಪಾಲಂಕೃತ ತಕ್ಕಡಿಯಲ್ಲಿ ಕೂರಿಸಿ ತುಲಾಭಾರವನ್ನ ಮಾಡಿದರು. ಪೂಜ್ಯರಿಗೆ ಮಂಗಳಾರತಿಯನ್ನ ಸುಮಂಗಲಿಯರು ಮಾಡಿ ಅವರಿಂದ ಆಶೀರ್ವಾದವನ್ನ ಪಡೆದುಕೊಂಡರು. ನಿವೃತ್ತ ಇಂಜಿನಿಯರ್ ಬಿಬಿ ಪಾಟೀಲ್ ಅವರ ಬಹುದಿನದ ಹರಕೆ ಅಂಕಲಿ ಮಠದ ಪೂಜ್ಯರ ತುಲಾಭಾರ ಮಾಡುವುದಾಗಿತ್ತು. ಅದನ್ನ ಅವರು ತಮ್ಮ ಪರಿವಾರದ ಸದಸ್ಯರೊಂದಿಗೆ ಮಾಡಿ ಗುರುಗಳ ಕೃಪೆಗೆ ಪಾತ್ರರಾದರು. ಭಕ್ತರು ತಮ್ಮ ಭಕ್ತಿಯನ್ನ ವಿವಿಧ ರೂಪಗಳಲ್ಲಿ ಅರ್ಪಿಸಿ ಧನ್ಯತೆಯನ್ನ ಪಡೆಯುತ್ತಾರೆ. ಅದರಲ್ಲಿ ತುಲಾಭಾರವು ಒಂದು. ತುಲಾಭಾರವು ಭಕ್ತಿಯ ದ್ಯೋತಕ ಮತ್ತು ಭಕ್ತಿಯ ಪರಾಕಾಷ್ಠೆಯಾಗಿದೆ ಎಂಬುದನ್ನು ಇಲ್ಲಿ ನಾವು ಸ್ಮರಿಸಬಹುದಾಗಿದೆ. ಪರಮ ಪೂಜ್ಯರ ತುಲಾಭಾರ ಸೇವಾ ಕಾರ್ಯದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರಭು ಡೇರೇದ್, ಗಣ್ಯರಾದ ಗುರು ದೇಶ್ಮುಖ್, ಶಿವಪ್ಪ ತಾತ್ರೆಡ್ಡಿ, ಗುಂಡು ಸೋಕಾರ್, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಸಂಗಮೇಶ್ವರ ಪಿಕೆಪಿಎಸ್ನ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್, ಉಪಾಧ್ಯಕ್ಷ ಚಂದ್ರಶೇಖರ್ ರಾಮಡುಗಿ, ಆಕ್ಸ್ಫರ್ಡ್ ಮಠ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ, ಡಾಕ್ಟರ್ ಪ್ರಶಾಂತ್ ರೆಡ್ಡಿ, ಡಾಕ್ಟರ್ ರಾಜು ಗಲಗಲಿ, ಪಂಚಾಯತ್ ಕಾರ್ಯದರ್ಶಿ ನಿಂಗನಗೌಡ ಬಿರಾದರ್, ಬಾಪುಗೌಡ ದೇಸಾಯಿ, ಬಾಲಾಜಿ ಶುಗರ್ ನಿರ್ ಪಾಟೀಲ್ ಕುಟುಂಬದ ನಿವೃತ್ತ ಇಂಜಿನಿಯರ್ ಬಿಬಿ ಪಾಟೀಲ್, ಶ್ರೀಮತಿ ಹೇಮಾವತಿ ಪಾಟೀಲ್, ಮಹೇಶ್ ಪಾಟೀಲ್, ಗಿರೀಶ್ ಗೌಡ ಪಾಟೀಲ್, ನಂದಿತಾ ಪಾಟೀಲ್, ವೈಷ್ಣವಿ ಪಾಟೀಲ್ ಹಾಗೂ ಮನೆಯ ಸದಸ್ಯರು, ಪರಿವಾರದ ಹಿರಿಯರು ಭಾಗವಹಿಸಿದ್ದರು.